ಹಾಯ್ ಹಲೋ ಗೆಳೆಯರೇ, ನಮಸ್ಕಾರ. ನಾನ್ ನಿಮ್ಮ ಪ್ರೀತಿ ಕುಮಾರ್ ಬೆಳಕಟ್ಟಿ. ಯಲ್ಲಮ್ಮಗುಡ್ಡಕ್ಕೆ ಬಂದೇವಿ. ಎರಡ್ ಕಿಲೋಮೀಟರ್ ಆತ್ರಿ ನಡ್ಕೋತ ಬರಾಕ್ ಕುಂತ. ಗದ್ಲ ನೋಡ್ಬಾರ್ದ್ರಿ, ಗದ್ಲ ಎಷ್ಟ್ ಗದ್ಲ ಐತಿ. ಗಾಡಿ ಗಾಡಿ ಮನುಷ್ಯರ್ ದಾಟಾಕ ಜಾಗ ಇಲ್ರಿ, ಅಟ್ಕೊಂಡ ಗಾಡಿ ಬಂದಾವ. ಏನು ನಮ್ ಗಾಡಿ ಎರಡ್ ಕಿಲೋಮೀಟರ್ ಹಿಂದ ಐತ್ರಿ, ನಾವ್ ಹತ್ತಕ್ಕಿಂತ ನೂರ್ ಕಿಲೋಮೀಟರ್ ಇದ್ದ ಬಂದೇವಿ. ಹಿಂಗ್ ಗದ್ಲ ನೋಡ್ಬಾರ್ದು ನೋಡ್ ಫ್ರೆಂಡ್ಸ್. ಇಲ್ಲಿದ್ದ ಜಾತ್ರೆ, ಗೊಂಡೆ, ಎತ್ಗಳ ಸಾಮಾನ, ಗಾಡಿ ಸಾಮಾನ ಏನೇನ್ ಬೇಕ ಎಲ್ಲಾರು ತಗೋರಿ. ಇಲ್ಲಿ ಬರ್ರಿ, ಯಲ್ಲಮ್ಮಗುಡ್ಡದಾಗ ಸಸ್ತಾ ಸಿಗ್ತಾವು. ಹಂಗ ಬಳಸಿನೂ ಬಳಸ್ತಾರ ತಲಿ. ಆತ್ ಫ್ರೆಂಡ್ಸ್, ಇದ ಯಲ್ಲಮ್ಮ ಗುಡ್ಡದ ಎಂಟ್ರೆನ್ಸ್ ರೀ, ಗುಡಿಗೆ ಹೋಗುದ. ಇಲ್ಲೇ ಪೊಲೀಸ್ ಸಹಾಯವಾಣಿ ಕೇಂದ್ರ ರೀ. ಯಾರ ತಪ್ಪಿಸ್ಕೊಂಡ್ರ ಇಲ್ಲಿ ಬಂದ ಕೇಳ್ಬೋದು. ಹುಡುಗರ್ದ ಬಾಳ ನಾಯ್ಸ್ ಇದೆ ರೀ, ಅಡ್ಜಸ್ಟ್ ಮಾಡ್ಕೋರಿ. ಇಲ್ಲೇ ಬಂದ್ ನೋಡ್ರಿ. ದರ್ಶನಕ್ಕಾಗಿ ಯಲ್ಲಮ್ಮನ ಗುಡ್ಡದಲ್ಲಿ ಜನಸಂಖ್ಯೆ ಸಾಗರ, ಜನಸಾಗರ.
ನಿನ್ನೆ ದರ್ಶನಕ್ಕೆ ಹೋಗೋ ಮುಂದೆ ವಿಡಿಯೋ ಮಾಡಕ್ಕೆ ಆಗ್ಲಿಲ್ರಿ. ನಮ್ಮ ದೋಸ್ತ್ ಇದ್ದಲ್ರಿ ಬಾಜು, ಕಲರ್ ಕಲರ್ ಚಸ್ಮಾ ಹಾಕೊಂಡಿದ್ದ, ಅವಂದ ಚಸ್ಮಾ ಕಸ್ಕೊಂಡ್ರು ಮಂಗಳಮುಖಿ ಅವರು. ಆಮೇಲೆ ನಮ್ಮದು ಕಸ್ಕೊಂಡಿದ್ರಿ, ನಾವು ನಂಬರಿಂದ ಅಂತೇಳಿ ಐದು ರೂಪಾಯಿ ಕೊಡಕ್ಕೆ ಹೋದ್ರೆ ತಗೋಲಿಲ್ಲ. ಈಗ ವಿಡಿಯೋ ನೋಡಿದ್ರಲ್ರಿ, ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you.